ಭಾರತದ ಮುಕುಟಮಣಿಯಾಗಿರ್ತಕ್ಕಂಥ ಕಾಶ್ಮೀರದಲ್ಲಿ ನಡೆದಂಥ ಘಟನೆ ಭಾರತದ ನಾಗರಿಕರ ಏಕತೆ ಮತ್ತು ಅಖಂಡತೆಯನ್ನು ಪ್ರಶ್ನಿಸ್ತಕ್ಕಂಥ ಕೆಲಸ ಇದು ಆಗಿದೆ. ಇದನ್ನ ಇಡೀ ಚಿಕ್ಕೋಡಿ ಜನತೆ ಖಂಡಿಸ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಭಾರತ ಜನತೆ ಯಾವಾಗಲೂ ಶಾಂತಿ ಪ್ರಿಯರು ಮತ್ತು ಅದರ ಜೊತೆಗೆ ಸೌಹಾರ್ದತೆಯಿಂದ ಬದುಕ್ತಕ್ಕಂಥ ಜನ ಭಾರತದವರು. ಆದರೆ ಇದನ್ನೇ ಭಾರತದ ಜನರ ಒಂದು ವೀಕ್ನೆಸ್ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು. ಭಾರತದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ನಿನ್ನೆ ಜನತೆಯನ್ನ, ಭಾರತವನ್ನು ಉದ್ದೇಶಿಸಿ ಬಿಹಾರದಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಘಟನೆಯನ್ನ ಖಂಡಿಸಿದ್ದಾರೆ ಮತ್ತು ಅದರ ಜೊತೆಗೆ ನಾವು ಶಾಂತಿ ಮತ್ತು ಸೌಹಾರ್ದತೆಯಿಂದ ಬದುಕಬೇಕಂತಕ್ಕಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಭಾರತ ಯಾವಾಗಲೂ ಶಾಂತಿ ಪ್ರಿಯ ರಾಷ್ಟ್ರ ಮತ್ತು ಪಕ್ಕದ ಯಾವುದೇ ದೇಶಗಳ ಜೊತೆಗೆ ಸೌಹಾರ್ದತೆಯಿಂದ ಬದುಕ್ತಕ್ಕಂಥ ನಾವು ಬೇರೆಯವ್ರನ್ನ ಸಹಿತ ಅದೇ ರೀತಿ ಸಹೋದರತ್ವದಿಂದ ನೋಡ್ತಕ್ಕಂಥ ಭಾವನೆ ಭಾರತೀಯರದು. ಆದರೆ ಅದೇ ನಮ್ಮ ದೌರ್ಬಲ್ಯ ಅಂತ ಯಾರಾದರೂ ತಿಳ್ಕೊಂಡಿದ್ರೆ ಅದನ್ನು ಭಾರತ ಖಂಡಿಸ್ತದೆ. ಇವತ್ತು ಭಾರತದಲ್ಲಿರ್ತಕ್ಕಂಥ ನಾವೆಲ್ಲರೂ ಸಹಿತ ಸಹೋದರತ್ವದಿಂದ ಬದುಕಬೇಕಾಗಿದೆ, ಬಾಳಬೇಕಾಗಿದೆ. ಮತ್ತು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ರು ಯಾರು ಅನ್ಯತಾ ಭಾವಿಸಬಾರದು. ಭಾರತದ ಏಕತೆ ಮತ್ತು ಅಖಂಡತೆ ಬಂದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಜಾತಿ ಧರ್ಮಗಳನ್ನ ಮೀರಿ ಭಾರತ ನನ್ನದು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ನಾವು ನಮ್ಮ ಜೀವನವನ್ನು ಸಾಗಿಸಬೇಕಾಗಿದೆ. ಇಂಥ ಸಂದರ್ಭದಲ್ಲಿ ಒಟ್ಟಾಗಬೇಕಾಗಿದೆ, ಒಂದಾಗಬೇಕಾಗಿದೆ. ನಾವು ಯಾವುದೇ ರಾಜಕೀಯ ಪಕ್ಷಗಳಿಗೆ ಸೇರಿರಬಹುದು, ಯಾವುದೇ ಜಾತಿ ಜನಾಂಗಗಳಿಗೆ, ಯಾವುದೇ ಧರ್ಮಗಳಿಗೆ ಸೇರಿರಬಹುದು, ಆದರೆ ಭಾರತದ ಏಕತೆ ಮತ್ತು ಅಖಂಡತೆ ಬಂದಾಗ ನಾವೆಲ್ಲರೂ ಒಂದು, ನಮ್ಮ ಒಂದೇ ತಾಯಿಯ ಮಕ್ಕಳು ಅಂತಕ್ಕಂಥ ರೀತಿಯಲ್ಲಿ ನಮ್ಮ ಭಾವನೆಗಳು ಇರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಡೆಯತಕ್ಕಂಥ ಈ ಸಭೆ ಇದು ಭಾರತದ ಏಕತೆ ಮತ್ತು ಅಖಂಡತೆಗಾಗಿ ಮತ್ತು ವಿಶೇಷವಾಗಿ ಈ ಒಂದು ಸಭೆಯ ಮುಖಾಂತರ ನಾವು ಚಿಕ್ಕೋಡಿ ಜನತೆ ಭಾರತದ ಸಾರ್ವಭೌಮತ್ವವನ್ನು ರಕ್ಷಿಸಲಿಕ್ಕೆ ಮತ್ತು ಭಾರತದ ಏಕತೆ ಮತ್ತು ಅಖಂಡತೆಯನ್ನು ರಕ್ಷಿಸಲಿಕ್ಕೆ, ತಾಯಿಯನ್ನ ರಕ್ಷಿಸಲಿಕ್ಕೆ ನಾವು ಈ ಹೋರಾಟದಲ್ಲಿ ನಾವು ಇದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮಡಿದಂತ ಅನೇಕ ನಾಗರಿಕರು ನಿಮ್ಗೆ ಗೊತ್ತಿರಬಹುದು, ನಮಗೆ ಇವತ್ತು ನಮ್ಮ ಇಡೀ ಜೀವಮಾನದಲ್ಲಿ ನಾವು ಯಾರೂ ಸಹಿತ ಕಾಶ್ಮೀರವನ್ನು ನೋಡಿರಲಿಲ್ಲ. ಆದರೆ ಕಳೆದ ನಾಲ್ಕಾರು ವರ್ಷಗಳಲ್ಲಿ ಭಾರತ ಸರ್ಕಾರ ಕಾಶ್ಮೀರವು ಭಾರತದ ಅವಿಭಾಜ್ಯ ಅಂಗ ಅಂತ ಹೇಳಿ ಹೇಳಿ ಭಾರತದ ಪ್ರತಿಯೊಬ್ಬ ಪ್ರಜೆ ಕಾಶ್ಮೀರ ನನ್ನದು ಅಂತಕ್ಕಂಥ ರೀತಿಯಲ್ಲಿ ಕಾಶ್ಮೀರಕ್ಕೆ ಭೇಟಿ ಕೊಟ್ಟದ್ದನ್ನು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗ್ತದೆ. ಆದ್ರೆ ಅಲ್ಲಿ ಹೋಗಿ ಬಂದ ನಂತರ ಭಾರತದಲ್ಲಿ ಇಂಥ ಒಂದು ಸೌಂದರ್ಯ ಮತ್ತು ಅಲ್ಲಿರ್ತಕ್ಕಂಥ ಸೃಷ್ಟಿಯ ಬಗ್ಗೆ ನಾವೆಲ್ಲರೂ ಅತ್ಯಂತ ಅಭಿಮಾನದಿಂದ ಮಾತನಾಡಿದ್ವಿ. ಆದರೆ ಇವತ್ತು ಎಲ್ಲೋ ಒಂದು ಕಡೆ ಅದಕ್ಕೆ ಕುಂದು ತರ್ತಕ್ಕಂಥ ಘಟನೆ ಇವತ್ತು ಆಗಿದೆ. ಅಲ್ಲಿ ಯಾರು ಇವತ್ತು ತಮ್ಮ ವೈವಾಹಿಕ ಜೀವನದ ಸುಂದರ ಕ್ಷಣಗಳನ್ನು ಕಳೀಲಿಕ್ಕೆ ಹೋಗಿದ್ರು ಅಥವಾ ಜೀವನದ ಅತ್ಯುತ್ತಮ ಕ್ಷಣಗಳನ್ನ ಕಳೀಲಿಕ್ಕೆ ಹೋಗಿದ್ರು, ಅವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ, ಅವರ ಕುಟುಂಬವನ್ನು ಬಿಟ್ಟು ಅಗಲಿದ್ದಾರೆ, ತಮ್ಮ ತಾಯ್ನಾಡನ್ನು ಬಿಟ್ಟು ಅಗಲಿದ್ದಾರೆ. ಅವರ ಎಲ್ಲ ಆತ್ಮಕ್ಕೆ ನಾವು ಒಂದು ಶಾಂತಿಯನ್ನು ಕೋರಿದ್ದೀವಿ. ಮತ್ತು ಭಾರತದ ಸೈನಿಕರಿಗೆ ನಾವು ತಮ್ಮ ಜೊತೆಗಿದ್ದೀವಿ, ಇಡೀ ರಾಷ್ಟ್ರ ಅವ್ರ ಜೊತೆಗಿದ್ದೀವಿ ಅಂತಕ್ಕಂಥ ಸಂದೇಶವನ್ನು ಇವತ್ತು ನಾವು ಕೊಡಬೇಕಾಗಿದೆ. ಭಾರತದ ಮತ್ತು ಏಕತೆ ಅಖಂಡತೆ ಬಂದಾಗ ನಾವು ಎಲ್ಲ ಜಾತಿ, ಧರ್ಮ, ವರ್ಗ, ಭಾಷೆಗಳನ್ನು ಮೀರಿ ನಾವು ಭಾರತದ ಜೊತೆಗೆ ನಾವೆಲ್ಲರೂ ಒಂದಾಗಿದ್ದೀವಿ ಅಂತಕ್ಕಂಥ ಸಂದೇಶವನ್ನು ನಾವು ಕೊಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ಸಹಿತ ಪಕ್ಷಾತೀತವಾಗಿ, ಭಾಷಾತೀತವಾಗಿ ಈ ಒಂದು ಸಭೆಯನ್ನ ಒಂದೇ ದಿನದಲ್ಲಿ ನಾವು ಆಯೋಜನೆ ಮಾಡಿದ್ರು ಸಹಿತ ಇವತ್ತು ಕೆಎಲ್ಇ ಶಿಕ್ಷಣ ಸಂಸ್ಥೆ ಆಗಿರ್ಬೋದು, ಸಿ ಟಿ ಆಗಿರ್ಬೋದು, ಸಿ ಎಲ್ ಇ ಆಗಿರ್ಬೋದು, ರಾಷ್ಟ್ರೀಯ ಸೇವಾ ಸಂಘ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು ಮತ್ತು ದೂದ್ಗಂಗಾ ಕೃಷ್ಣ ಸಹಕಾರ ಸಕ್ಕರೆ ಕಾರ್ಖಾನೆ ಆಗಿರ್ಬೋದು, ಇನ್ನೂ ಅನೇಕ ಶಿಕ್ಷಣ ಸಂಸ್ಥೆಗಳು ಮತ್ತು ಸಹಕಾರ ಸಂಸ್ಥೆಗಳು, ಇವತ್ತು ವಕೀಲರ ಸಂಘ ಆಗಿರ್ಬೋದು, ನಮ್ಮ I M A ಆಗಿರ್ಬೋದು, ಎಲ್ಲರೂ ಸಹಿತ ಈ ಒಂದು ಆ, ಏನು ಶಾಂತಿ ಸಭೆಯಲ್ಲಿ ತಾವೆಲ್ಲರೂ ಸಹಿತ ಭಾಗವಹಿಸಿದಿರಿ. ಇದೇ ರೀತಿ ದೇಶದ ಅಖಂಡತೆ ಮತ್ತು ಏಕತೆ ಪ್ರಶ್ನೆ ಬಂದಾಗ ನಾವು ಒಂದು ಅಂತಕ್ಕಂಥ ಸಂದೇಶವನ್ನು ಕೊಡೋಣ. ಆ ಒಂದು ಅಗಲಿದ ಎಲ್ಲ ಆತ್ಮಗಳಿಗೆ ಚಿರಶಾಂತಿಯನ್ನು ಕೋರ್ತಾ ಆಗಮಿಸಿದ ತಮ್ಮೆಲ್ಲರಿಗೂ ಸಹಿತ.